ದೊಡ್ಡ ಯೂಟ್ಯೂಬರನ್ನು ಮೀಟ್ ಆದೆವು ನಾವು.
ಕಲೆ ಇರುವಲ್ಲಿಗೆ ಇಷ್ಟು ಹಾಕಿಬಿಡಿ ಹೀಗೆ. ಇಷ್ಟು ಹಾಕ್ಬೇಕು ಇದನ್ನು. ನೋಡಿ, ಇದನ್ನು ಹಾಕಿದ ಮೇಲೆ ಕಲೆ ಜಾಗ ಹೀಗೆ ಮಾಡ್ಬೇಕು ನೀವು. ಎಲ್ಲಿ ಕಲೆ ಕಾಣುತ್ತೆ ಅಲ್ಲಿಗೆ.
ವಿತಾ ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇದು ಕಳೆದ ವಾರ ಪುತ್ತೂರಲ್ಲಿ ನಡೆದ ಸಸ್ಯ ಜಾತ್ರೆ, ಅಂದರೆ ಕೃಷಿ ಮೇಳ. ಅದನ್ನು ನೋಡಲಿಕ್ಕೆ ನಾವು ಹೋಗಿದ್ದೆವು. ಹಾಗೆ ಸ್ವಲ್ಪ ವಿಡಿಯೋ ಮಾಡಿದ್ದೇನೆ, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಹಾಗೆಯೇ ಈ ಜಾತ್ರೆಯಲ್ಲಿ ನನಗೆ ಒಂದು ದೊಡ್ಡ ಯೂಟ್ಯೂಬರ್ ಕೂಡ ಮೀಟ್ ಆಗುವ ಒಂದು ಭಾಗ್ಯ ಸಿಕ್ಕಿತ್ತು. ಅದನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಬನ್ನಿ, ಇವಾಗ ಈ ವಿಡಿಯೋವನ್ನು ನೋಡ್ಕೊಂಡು ಬರೋಣ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ನೀನು ಜಾರ್ಖಂಡ್ ಇಲಾಖೆ.
ನೋಡಿ, ಇದು ಒಂದು ದೊಡ್ಡ ಡ್ರೋನ್, ಔಷಧಿಯನ್ನು ಸಿಂಪಡಿಸಲಿಕ್ಕೆ ಯೂಸ್ ಮಾಡುವಂಥ ಡ್ರೋನ್. ದೊಡ್ಡ ದೊಡ್ಡ ತೋಟಗಳಿಗೆ ರೋಗಗಳೇನು ಬೀಳದಾಗೆ ಮೇಲಿನಿಂದ ಔಷಧಿಯನ್ನು ಸಿಂಪಡಿಸ್ತಾರೆ, ಅದನ್ನು ಇದರಲ್ಲಿ ಸಿಂಪಡಿಸ್ತಾರೆ.
ಬಾರ ಗಿಟ್ಟದ.
ಇಲ್ಲಿ ಗೆರಟೆಯಿಂದ ತಯಾರಿಸಿದ ಕೆಲವೆಲ್ಲ ವಸ್ತುಗಳನ್ನು ಮಾರಾಟಕ್ಕಿಟ್ಟಿದ್ರು. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ನೋಡಿ, ಯಾವ ಥರದಲ್ಲಿ ಮಾಡಿದ್ದಾರೆ ನೋಡಿ, ತುಂಬಾ ವಿಭಿನ್ನವಾಗಿ ವಿವಿಧ ಥರವಾಗಿ ಇದನ್ನು ಗೆರಟೆಯಿಂದ ಮಾಡಿದರು ನೋಡಿ.
ಕಲೆ ಇದ್ರೆ ತೆಗಿಲಿಕ್ಕೆ ನಿಮಗೆ ಇದು.
ಅದು ಹೋಗ್ತದಾ?
ನಿಮಗೆ ಬಾಳೆ ಕಲೆ ಹೋಗುತ್ತೆ, ನೀರು ಕಲೆ ಹೋಗುತ್ತೆ, ಬಾಳೆ ಕಲೆನೂ ಹೋಗುತ್ತೆ.
ಬಾಳೆಕಾಲೆ ಹೋಗ್ತಾ? ಕಾಟನ್ಗೆ ಹೋಗುದಲ್ಲ, ಬಿಸಿ ನೀರಿಗೆ ಹೋಗ್ತದೆ.
ಬಿಸಿ ನೀರು ಹಾಕಿ ತೊಳೆದ್ರೆ ಅದು ಹೋಗುತ್ತೆ. ಹೌದು. ಮತ್ತು ಈ ಥರ ರಾಮರಾಜ ಪಾಲಿಸ್ಟರು, ಟರಿಕಟ್, ನೈಲಾನ್, ಸಿಲ್ಕ್ ಎಲ್ಲ ತಣ್ಣೀರು ಹಾಕಿದ್ರು ಹೋಗುತ್ತೆ, ಬಿಸಿನೀರು ಹಾಕಿದ್ರು ತೆಗಿಲಿಕ್ಕೆ ಆಗುತ್ತೆ.
ಹೌದು.
ಫಸ್ಟು ಕಲೆ ಇದ್ದರೆ ನೀರು ಹಾಕಿ,
ಅದಕ್ಕೆ ಕಲೆಗೆ ಮಾತ್ರ ಹಾಕಬೇಕು.
ಕಲೆ ಎಲ್ಲಿ ನಿಮಗೆ ಬಟ್ಟೆ ಕಾಣುತ್ತೆ ಈ ಥರ ಸ್ವಲ್ಪ ನೀರು ಹಾಕಿಬಿಡಿ.
ಹಾಂ ಹಾಂ,
ಮನೇಲಿ ಈಗ ಸೋಪ್ ಹಾಕಿ ತಿಕ್ಕಿರ್ತೀರಿ, ವಾಶ್ ಆಗಿರೋದಿಲ್ಲ ನೋಡಿ, ಇದು ತೊಳೆದು ಹೋಗಿರೋದಿಲ್ಲ ಇದು.
ಹೌದು.
ಈ ಥರ ಬಟ್ಟೆಯಲ್ಲಿ ಉಳಿದಿದ್ರೆ ಒಂದು ಸೈಡ್ ಅದನ್ನೇ ಈ ಥರ ಓಪನ್ ಮಾಡಿ
ಹಾಂ ಹಾಂ,
ಕಲೆ ಇರುವಲ್ಲಿಗೆ ಇಷ್ಟು ಹಾಕಿಬಿಡಿ. ಹೀಗೆ ಇಷ್ಟು ಹಾಕ್ಬೇಕು ಇದನ್ನು.
ಹ್ಞೂ.
ನೋಡಿ, ಇದನ್ನು ಹಾಕಿದ ಮೇಲೆ ಕಲೆ ಜಾಗ ಹೀಗೆ ಮಾಡ್ಬೇಕು ನೀವು. ಎಲ್ಲಿ ಕಲೆ ಕಾಣುತ್ತೆ ಅಲ್ಲಿಗೆ ಹೀಗೆ ಮಾಡಿಕೊಂಡು ಹೋಗಿ, ಅದು ವಾಶ್ ಆಗಿ ಹೋಗುತ್ತೆ, ತೊಳೆದು ಬಿಡಿ. ನಿಮಗೆ ಬಟ್ಟೆ ಬಣ್ಣ ಏನಾದರೂ ಇನ್ನೊಂದು ಬಟ್ಟೆ ಬಿಟ್ಕೊಂಡಿದ್ರೆ ಹಾಕಿತ್ತು, ಅದು ಹೋಗುತ್ತೆ.
ಅದು ಹೋಗ್ತದೆ.
ಈ ಥರ ಉಜ್ಜಬೇಕು.
ಅಂದರೆ ನೀರಲ್ಲಿ ಹಾಕಿ
ಹೀಗೆ ಹೀಗೆ ತಿಕ್ಕಬೇಕು, ಕಲೆನೇ ತಿಕ್ಕಬೇಕು. ಹೀಗೆ ಕಲೆ ಕಲೆ ತಿಕ್ಕಬೇಕು, ಆದರೂ ಹೋಗುತ್ತೆ.
ಕಲೆಯನ್ನು ತೆಗಿಬೇಕು.
ಚಲ 35 ರೂಪಾಯಿ ರೇಟ್ ಇದೆ. ನಾನು 35 ತಗೊಳ್ಳೋದಿಲ್ಲ, ಯಾಕಂದರೆ ಇಲ್ಲದ ಕಾರಣ ನಾನು 30 ತಗೊಳ್ತೇನೆ.
ಹಾಂ,
ಅದು 65 ಗ್ರಾಮ್ಸ್ ಬರುತ್ತೆ. ಇದು ಒಂದರಲ್ಲಿ 30 30 ಎರಡು ಸೇರಿದರೆ 60 ಗ್ರಾಮ್ಸ್ ಬರುತ್ತೆ.
ಹೌದಾ?
5 ಗ್ರಾಮ್ಸ್ ಅದರಲ್ಲಿ ಜಾಸ್ತಿ ಬರುತ್ತೆ.
ಜಾಸ್ತಿ.
ಇದು ಅಮೂಲ್
ಹಾಂ.
6.5 7.5 ಏ ಕ್ವಿಂಟಲ್ ಇದು 1 ಕ್ವಿಂಟಲ್ 1 ಗ್ರಾಮ್
ಹ್ಞೂ ಹ್ಞೂ.
ಬೌಲ್ ಲೋಟಸ್.
ಏತೈತಿ?
400.
ಏ ಹೌದೇತನಲ್ಲಿ ಅದ.
ಹಾ.
ನಾನು ಪಾತು.
ಇರ ಐತ ಬದಲು ಇಲ್ಲಾಗ ಬರಲಿ, ಇಲ್ಲಾಗ ಬರ್ತದೆ.
ಲೆಫ್ಟ್ ಲೆಫ್ಟ್ ಗರ ಅಂದರಿ.
ಮನೆ ಮನೆಯಲ್ಲಿ ಕೃಷಿ ಎನ್ನುವ ಪರಿಕಲ್ಪನೆ ಜೊತೆಗೂಡಿ ಎರಡನೇ ಬಾರಿಗೆ ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ ನಡೆಯುತ್ತಿರುವಂತಹ ಸಸ್ಯ ಜಾತ್ರೆ ಇವತ್ತು ಬೆಳಿಗ್ಗೆ ಖಾಸಗಿ ಬಸ್ ನಿಲ್ದಾಣದಿಂದ ಕಿಲ್ಲೆ ಮೈದಾನದವರೆಗೆ ತಲುಪಿ ಮುಖ್ಯ ರಸ್ತೆಯಲ್ಲಿ ಸಾಗಿ ವಿಶೇಷವಾಗಿ ಮೆರವಣಿಗೆಯ ಮೂಲಕ ಬೆಳಗಿನ ಉದ್ಘಾಟನಾ ಸಮಾರಂಭದಲ್ಲಿ master plan area S K Anand sir ಇವರನ್ನು ಗೌರವಿಸಿ ಸನ್ಮಾನಿಸುವಂತಹ ಒಂದು ಕಾರ್ಯಕ್ರಮ ನಡೆದಿರುವಂತದ್ದು.
ಸರಿ.
ಒಟ್ಟು 100ಕ್ಕೂ ಮಿಕ್ಕಿ ಮಳಿಗೆಗಳು ಆಗಮಿಸಿ ಇವತ್ತು ಸಸ್ಯ ಜಾತ್ರೆಯಲ್ಲಿ ಬಿಜೆಪಿ ಪುತ್ತೂರು ಗ್ರಾಮಾಂತರ ಮಂಡಲದ ಮಾಜಿ ಅಧ್ಯಕ್ಷರು ಶ್ರೀ ಸಾಗರ್ ರಾಧಾಕೃಷ್ಣ ಅವರು, ಸಹಕಾರ ಸಂಘದ ಅಧ್ಯಕ್ಷರಾಗಿರುವ ನಗರಸಭೆ ಪುತ್ತೂರು ಅಕ್ರಮ ಸಕ್ರಮ ಸಮಿತಿಯ ಸದಸ್ಯರು, ಸುದ್ದಿ ಮಾಹಿತಿ ಟ್ರಸ್ಟ್ನ ಟ್ರಸ್ಟಿಯೂ ಆಗಿರುವ ಶ್ರೀ ಮಹಮ್ಮದ್ ಬಡಗನ್ನೂರವರು, ಪಿಸಿಆರ್ನ ನಿವೃತ್ತ ಪ್ರಧಾನ ವಿಜ್ಞಾನಿ ಡಾಕ್ಟರ್ ಎನ್ ರವಿಕುಮಾರ್ ಅವರು, ಪುತ್ತೂರು ಕೃಷ್ಣಪ್ಪ ಕಾಂಪ್ಲೆಕ್ಸ್ನ ಮಾಲಕರಾಗಿರುವ ಶ್ರೀ ಮಣಿಕಂಠ ಕೈಯಾರಿಯವರು, ಪುತ್ತೂರು ಆಕಾಶ್ ಇಂಡಸ್ಟ್ರೀಸ್ನ ಮಾಲಕರಾಗಿರುವ ಶ್ರೀ ಆದಿತ್.
ಅದು ಆಗ್ತದೆ.
ನೋಡಿ ಫ್ರೆಂಡ್ಸ್, ಹಳ್ಳಿ ಮನೆಯವರನ್ನು ನಾನು ಇವತ್ತು ಮೀಟ್ ಆದೆ. ಅನಿಸ್ತದೆ ಇವರ ವಿಡಿಯೋಸನ್ನೆಲ್ಲ ನೋಡ್ತಾ ಇದ್ದೆ ನಾನು. ಇವತ್ತು ಖುಷಿ ಆಯಿತು ಮೀಟ್ ಆಗಿ ಇವರನ್ನು.
ಹೌದು, ನಮಗೆ ಸಹ ತುಂಬಾ ಖುಷಿ ಆಯ್ತು.
ನಮಗೆ ಗೊತ್ತೇ ಇಲ್ಲ ಇಲ್ಲಿಂದ ಯಾರಂತ ಅನ್ಕೊಂಡಿದ್ದೆ.
ಹೌದು,
ಗೊತ್ತೇ ಇಲ್ಲ.
ನೋಡಿ, ಖುಷಿ ಆಯ್ತು. ದೊಡ್ಡ ಯೂಟ್ಯೂಬರ್ ಮೀಟ್ ಆದೆವು ನಾವು.
ನಮಗೆ ಸಹ ಖುಷಿ ಆಯ್ತು ಇವರನ್ನು ಮೀಟ್ ಆಗಿ.
ಗೊತ್ತಿಲ್ಲ ಹಿಂದಿಂದ ಹಾಯ್ ಅಂತ ಹೇಳೋದೇ.
ಗೊತ್ತಾದದ್ದು, ಹೌದು.
ಬಾಯ್ ಬಾಯ್ ಬಾಯ್.
ಹಳ್ಳಿ ಮನೆಯವರನ್ನು ಎಲ್ಲರೂ ಸೇರಿ ಮಾತಾಡಿಸ್ತಾ ಇದ್ದಾರೆ ಇವರಮ್ಮ. ಖುಷಿ ಆಯಿತು. ಇಲ್ಲಿ ನಾವು ಪುತ್ತೂರು ಕೃಷಿ ಮೇಳಕ್ಕೆ ಬಂದಿದ್ದೆವು, ಹಾಗಾಗಿ ಇಲ್ಲಿ ಇವರು ಕೂಡ ಸಿಕ್ಕಿದ್ರು. Okay okay okay, bye bye. ಇದು ನೆಕ್ಸ್ಟ್ ಡೇ ಇವತ್ತಿನ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ಇವಾಗ ಮಾರ್ಕೆಟ್ಗೆ ಹೋಗಿ ಬಂದೆ. ಬರುವಾಗ ಮೀನು ಹಿಡ್ಕೊಂಡು ಬಂದೆ. ಇವತ್ತು ಕೊಡ್ಡೆ ಮೀನು ಹಾಗೂ ಸಿಗಡಿ ಮೀನನ್ನು ಹಿಡ್ಕೊಂಡು ಬಂದೆ. ಇವತ್ತು ಕೊಡ್ಡೆ ಹಾಗೂ ಸಿಗಡಿ ಮೀನು ಇತ್ತು, ಹಾಗೆ ಎರಡನ್ನು ಕೂಡ ಇವತ್ತು ಹಿಡ್ಕೊಂಡು ಬಂದೆ. ಸಿಗಡಿ ಮೀನು ತುಂಬ ದೊಡ್ಡದಿದೆ ನೋಡಿ, ಎಷ್ಟು ದೊಡ್ಡದಿದೆ. ಹಾಗೆ ತರೋಣ ಅಂತ ಅನಿಸಿತು, ತಂದೆ. ಆದರೆ ಇದರದ್ದು ತಲೆಭಾಗ ನೋಡಿ ತುಂಬಾ ದೊಡ್ಡದಾಗಿದೆ, ಮಾಂಸ ಭಾಗ ಕಡಿಮೆ. ಹಾಗೆ ಇವಾಗ ಬೇಗನೆ ಒಂದು ಪದಾರ್ಥ ಮಾಡ್ತೇನೆ, ಕೊಡ್ಡೆ ಮೀನು ಸಾರು ಮಾಡ್ತೇನೆ. ಹಾಗೆ ಮತ್ತು ಸಿಗಡಿ ಮೀನನ್ನು ನೋಡೋಣ, ಸಾಯಂಕಾಲ ಏನಾದರೂ ಮಾಡೋದು. ಮಧ್ಯಾಹ್ನಕ್ಕೆ ನಾನಿವಾಗ ಕೊಡ್ಡೆ ಮೀನನ್ನ ಸಾರು ಮಾಡ್ತೇನೆ. ನೋಡಿ ಎಷ್ಟು ದೊಡ್ಡದು. ಇದಕ್ಕೆ ಕೆ ಜಿಗೆ 300 ರುಪೀಸ್. ಹಾಗೆಯೇ ಕೊಡ್ಡೆ ಇದಕ್ಕೆ ಕೆ ಜಿಗೆ 120. ಹಾಗೆ 1 ಕೆಜಿ ಇದು ಮತ್ತು 1 ಕೆಜಿ ಸಿಗಡಿ ಮೀನನ್ನು ಇಟ್ಕೊಂಡು ಬಂದೆ. ಇನ್ನು ಇದನ್ನು ಕ್ಲೀನ್ ಮಾಡಬೇಕು. ಇವಾಗ ಮೊದಲಿಗೆ ನಾನು ಕೊಡ್ಡೆ ಮೀನಿಗೆ ಬೇಕಾದ ಮಸಾಲವನ್ನು ರೆಡಿ ಮಾಡ್ತೇನೆ. ನೋಡಿ, ಇಲ್ಲಿ ಕೊಡ್ಡೆ ಮೀನು ಸಾರಿಗೆ ರೆಡಿ ಮಾಡಿದೆ, ಎಲ್ಲವನ್ನು ರೆಡಿ ಮಾಡಿದ್ದೇನೆ. ಇಲ್ಲಿ ಅರ್ಧ ತೆಂಗಿನ ಭಾಗವನ್ನು ತುರಿದು ತೊಗೊಂಡಿದ್ದೇನೆ, 5 ಬೆಳ್ಳುಳ್ಳಿ ಎಸಳು, 1 ನೀರುಳ್ಳಿ, 10 ಒಣಮೆಣಸು, 1 ಟೀ ಸ್ಪೂನ್ ಜೀರಿಗೆ, 1 ಟೀ ಸ್ಪೂನ್ ನಾನಿಲ್ಲಿ ಅರಸಿನ ತೊಗೊಂಡಿದ್ದೇನೆ 1 ಟೇಬಲ್ ಸ್ಪೂನ್ ಆಗುವಷ್ಟು, ಕೊತ್ತಂಬರಿ ಕಾಳು, ಸ್ವಲ್ಪ ಕಾಳು ಮೆಣಸು ಹಾಗೂ ಸ್ವಲ್ಪ ಓಂ ಕಾಳನ್ನು ತೊಗೊಂಡಿದ್ದೇನೆ. ಇವಾಗ ಇದನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಮಸಾಲ ನೈಸಾಗಿ ಗ್ರೈಂಡ್ ಆಯಿತು, ಇದನ್ನು ತೆಗಿತೇನೆ. ಮೀನು ಸಾರಿಗೆ ಮಸಾಲೆ ಗ್ರೈಂಡ್ ಮಾಡುವಾಗ ನಾನು ಹುಣಸೆ ಹಣ್ಣನ್ನು ಹಾಕಿರಲಿಲ್ಲ, ಯಾಕೆಂದರೆ ಧಾರೆ ಹುಳಿ ತುಂಬ ಇದೆ, ಅಂದರೆ ಸ್ಟಾರ್ ಫ್ರೂಟ್, ಅದನ್ನು ಹಾಕೋಣ ಅಂತೇಳಿ ಹುಣಸೆ ಹಣ್ಣನ್ನು ಹಾಕಲಿಲ್ಲ. ಧಾರೆ ಹುಳಿ ತುಂಬ ಇದೆ, ಅದನ್ನು ಒಂದು ತೆಗೆದು ಅದನ್ನು ಇವಾಗ ಕಟ್ ಮಾಡಿ ಹಾಕ್ತೇನೆ. ಇವಾಗ ಮರದಲ್ಲಿ ತುಂಬಾ ಬೆಳೆದಿದೆ, ಹಣ್ಣಾಗ್ತಾ ಬಂದಿದೆ. ಒಂದೆರಡು ಕೊಯ್ತೇನೆ ನಾನು. ಸ್ವಲ್ಪ ಕಾಯಿ ಇರಿದು ಕೊಯ್ತೇನೆ. ಕೆಲವೆಲ್ಲ ಹಣ್ಣಾಗಿದೆ, ಹಳದಿಯಾಗಿದೆ. ನೋಡಿ ಚೆನ್ನಾಗಿ ಬೆಳೆದಿದೆ. ಹಾಗೆಯೇ ನೋಡಿ ಹಣ್ಣು ಕೂಡ ಆಗಿದೆ. ಜ್ಯೂಸ್ ಮಾಡ್ಬೋದಿತ್ತು, ಆದರೆ ಇವಾಗ ಬೇಡ ಅಂತೇಳಿ ಮಾಡಲಿಲ್ಲ. ಹಣ್ಣದ್ದು ಜ್ಯೂಸ್ ಮಾಡಿದರೆ ತುಂಬಾ ಒಳ್ಳೆಯದಾಗ್ತದೆ. ಇವಾಗ ನೋಡಿ ಮಸಾಲವನ್ನು ತೆಗೆದು ಕುದಿಸಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ನೋಡಿ ಒಂದು ಸ್ಟಾರ್ ಫ್ರೂಟ್, ಒಂದು ನೀರುಳ್ಳಿ, ಕಾಯಿಮೆಣಸು, ಶುಂಠಿಯನ್ನು ತೊಗೊಂಡಿದ್ದೇನೆ. ಅದನ್ನು ಇವಾಗ ಹಾಕ್ತೇನೆ. ಹಾಗೆಯೇ ಬೇಕಾದಷ್ಟು ಉಪ್ಪನ್ನು ಕೂಡ ಹಾಕ್ತೇನೆ. ನೋಡಿ ಇವಾಗ ಎಲ್ಲವನ್ನು ಹಾಕಿ ಇಷ್ಟು ತೆಳು ಮಾಡಿ ಇಟ್ಟಿದ್ದೇನೆ. ಇನ್ನು ಇದು ಚೆನ್ನಾಗಿ ಕುದಿಬೇಕು. ಮಸಾಲೆ ಇವಾಗ ಕುದೀತಾ ಇದೆ. ಇನ್ನು ಕೂಡ ಚೆನ್ನಾಗಿ ಕುದಿದು ಹಾಕಿದ್ದು ಎಲ್ಲ ಚೆನ್ನಾಗಿ ಬೇಯಬೇಕು. ಕಾಯಿಮೆಣಸು, ಶುಂಠಿ, ನೀರುಳ್ಳಿ, ಸ್ಟಾರ್ ಫ್ರೂಟ್ ಎಲ್ಲ ಚೆನ್ನಾಗಿ ಬೆಂದ ಮೇಲೆ ಮೀನನ್ನು ಹಾಕ್ತೇನೆ. ಇವಾಗ ಮಸಾಲೆ ಚೆನ್ನಾಗಿ ಕುದೀತಾ ಇದೆ, ಮೀನನ್ನು ಹಾಕ್ತೇನೆ. ನೋಡಿ ಇವಾಗ ಮೀನು ಸಾರು ರೆಡಿ ಆಯಿತು. ಇನ್ನು ಕೆಳಗಿಡ್ತೇನೆ. ನೋಡಿ ಚೆನ್ನಾಗಿ ಕುದೀತಾ ಇದೆ. ಉಪ್ಪಲ್ಲಿ ಹಾಕಿದ ಹಲಸಿನ ಸೋಳೆಯ ಪದಾರ್ಥ ಕೂಡ ರೆಡಿ ಆಯಿತು. ಈ ಥರ ನಾನು ಮಾಡಿದ್ದೇನೆ. ಇದರ ಶಾರ್ಟ್ ವಿಡಿಯೋವನ್ನು ಮಾಡಿದ್ದೇನೆ, ಅಲ್ಲಿ ನೀವು ನೋಡಿ. ಇವಾಗ ಮಧ್ಯಾಹ್ನದ ಅಡುಗೆ ಆಯಿತು, ಮೀನು ಪದಾರ್ಥ ಕೂಡ ಆಯಿತು, ಹಾಗೆಯೇ ಹಲಸಿನ ಸೋಳೆಯ ಪಲ್ಯ ಕೂಡ ಆಯಿತು. ಇನ್ನು ನಾವು ಊಟ ಮಾಡ್ತೇವೆ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.